ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಹಾಗೂ ಸಮಾಜ ಸೇವಕರ ಸಹಯೋಗದಲ್ಲಿ ಬಿದಿರು ಕಳ್ಳನ ಬೇಟೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಗಣಿಬೈಲಿನಲ್ಲಿ ಇರುವ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಬಿದಿರು ಕಾಡಿನಲ್ಲಿ ಗಾರ್ಡ್ ಮಹಾಬಲೇಶ್ವರ ಮಹೇಕರ ಹಾಗೂ ವಾಚಮನ ಪಾಟೀಲ ಇವರು ಚಂದ್ರಕಾಂತ್ ಮೇದಾರ ಎನ್ನುವ ವ್ಯಕ್ತಿಗೆ ಸಹಕಾರ ನೀಡಿ ನಿರಂತರವಾಗಿ ಸಾವಿರಾರು ಬಿದಿರುಗಳನ್ನು ಅಕ್ರಮವಾಗಿ ಕಳ್ಳತನ ಮಾಡಲಾಗಿದೆ. ಕಡಿಮೆ ಪ್ರಮಾಣದ ಬಿದಿರು ಮರದ ಪಾಸನ್ನ ಪಡೆಯುವುದು, ಅದನ್ನಿಟ್ಟುಕೊಂಡು ಸಾವಿರಾರು ಮರಗಳನ್ನ ಕಡಿದು ಸರ್ಕಾರಕ್ಕೆ ಮೋಸ ಮಾಡಿ ಲೂಟಿ ಮಾಡುತ್ತಿದ್ದರು. ಈ ಕೃತ್ಯವನ್ನು ಸಮಾಜ ಸೇವಕರಾದ ಶಶಿಕಾಂತ್ ನಾಯಕ, ಪಾಂಡು ಗುಳಣ್ಣವರ, ಶರದಾ ಹೊನ್ನಾಯಕ ಸೇರಿ ಆರ್ಎಫ್ಒ ಕಡಲೂಕರ ಅವರಿಗೆ ಮಾಹಿತಿ ಕೊಟ್ಟು ಅವರ ಜೊತೆಗೂಡಿ ರಾಜಾರೋಷವಾಗಿ ಚಂದ್ರಕಾಂತ್ ಮೇದಾರ ಬಿದಿರು ಕಳ್ಳತನ ಮಾಡುತ್ತಿರುವಾಗ ಆಕ್ರಮಣ ಮಾಡಿ ಸಾವಿರಾರು ಬಿದಿರು ಮರಗಳ ಒಂದು ಟ್ರ್ಯಾಕ್ಟರ್ ಸಮೇತ ಸೆರೆ ಹಿಡಿದು ಪ್ರಕರಣ ದಾಖಲಿಸಲಾಗಿದೆ. ಮತ್ತು ಈ ಕೃತ್ಯಕ್ಕೆ ಸಹಕರಿಸಿದ ಗಾರ್ಡ್ ಮಹಾಬಲೇಶ್ವರ ಮಹೇಕರ ಅವರನ್ನು ಸ್ಥಳದಲ್ಲಿಯೇ ಮಂಗಳೂರಿನ ರಬ್ಬರ್ ಕಾಡಿಗೆ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಲಾಗಿದೆ.
ಪ್ರೂಫ್ ಐತಿ ನನ್ನ ಕಡೆ. ಫೋನ್ನಾಗ ಇವ್ರು ಮಾತಾಡಿದ್ದು ಐತಿ, ಪಾಟೀಲ್ ಮಾತಾಡಿದ್ದು ಐತಿ ಸರ್. ನಾ ಅದ್ರಾಗ ಐತೀನಿ ಇಲ್ಲ ನಿಮ್ಗೆ ಗೊತ್ತಾಗ್ತದೆ.
ಆಯ್ತು, ನಾನು ನೋಡಪ್ಪ ಸೀಸ್ ಮಾಡ್ತಿದ್ದೀನಿ. ನಂಬರ್ ಒನ್ ಗಾಡಿ ತರಿಸಿದ್ವಿ ಎಲ್ಲ ಇವನೇ. ಗಾಡಿ ಗಾಡಿ
ನಾವು ನೀವು ನಾವು
ಇಲ್ಲಿ ಏನು ಮಾತಾಡ್ದಂಗ ನಾವು ಹೇಳಿದಷ್ಟೇ ಕೇಳ್ಬೇಕಷ್ಟೇ. ಗಾಡಿ ತಗೋರಿ, ಆಫೀಸ್ ಬಂದ್ರೆ ಪಟ್ ಪಟ್.
ನಾ ಏನ್ ಹೇಳ್ರಿ ನೀವು ನಿಮಗ
ಅದನ್ನೇ ಹೇಳಿ ಸರ್.
ಗಾಡಿ
ಸ್ಪಾಟ್ನಾಗ ಹಿಡ್ದಿದ್ದ ಜಾಗ ಗಾಡಿದ್ರ ಅವ್ರು ಹೇಳ್ಬೇಕಲ್ಲ.
ಸರ್ ಸರ್ ಮೂರ್ ಮೂರು ಮೂರ್ ತಿಂಗಳ ಎಲ್ಲಿ ಮಾಡಿದ್ರಿ ನೀವು? ಯಾಕೆ ಮಾಡನಿಲ್ರಿ? ಯಾಕೆ ಮಾಡನಿಲ್ರಿ? ಕಾಯ್ದೆ ಏನು ಏನು ಕಾಯ್ದೆ ಇದೆ ಹೇಳ್ತೀನಿ.
ಅವ್ರು ಬೈಟ್ ಕೊಡಕ್ಕೆ ಬರೋದಿಲ್ಲ ಅಂತಾರೆ ಸರ್.
ಇವತ್ತ ಗಣೇಬಲ್ ಜಂಗಲ್ದಾಗ ರೀ ಚಂದ್ರನವ್ರ ಕಟಿಂಗ್ ತೊಗೊಂಡಿದ್ರಿ. ಒಂದೂವರೆ ಸಾವಿರ ಏನು ಮೂರು ಸಾವಿರ ತೊಗೊಂಡಿರಿ ನಮ್ಗೆ.
ತರಿ ತರಿ.
ಎರಡು ನಂಬರ್ ಗಾಡಿ ತುಂಬ್ಯಾರ.
ಹಾಂ, ಏನಾಗೈತೆ ಹೇಳಿ ಸರ್? ಏನು ಏನು ಘಟನೆ ಏನು?
ಮತ್ತೆ ನಮಗೆ ಕಡೆ ಅಲ್ಲಿ ಅನ್ಕೋಬೋದು ಮಜರ್ ಮಾಡ್ಬೇಕು. ಇಲ್ಲ, ಅದು ಆಮೇಲೆ ಬರ್ತದೆ. ಅದು ಕರ್ತವ್ಯ ಅದು ನೀವು ನೀವು ಹೇಳ್ದಂಗೆಲ್ಲ ಆಫೀಸ್ ಪ್ರೊಸೀಜರ್ ಅದಾವ ಅದಕ್ಕೆ.
ಐತ್ರಿ.
ಅದು ರಿಪೋರ್ಟ್ ಮಾಡ್ತೀನಿ ನಾನು. ಎಲ್ಲದಕ್ಕೂ ಹೆಜ್ಜೆ ಇರುತ್ತೆ.
ನಾವು ಅದ್ರ ಮೇಲೆ ಆಕ್ಷನ್ ತಗೋತೀವಿ. ಯಾಕಂದ್ರ ಇವ್ರು ಮೊನ್ನೆ ನನಗೆ ಮಾತಾಡಿದ್ ರೀತಿ ನೋಡಿದ್ರ ಪರ್ಸನಲ್ ಅಲ್ರಿ, ಇದ್ರ ಬಗ್ಗೆನ ಮಾತಾಡೇನ್ರಿ ನಾ, ಪರ್ಸನಲ್ ಮಾತಾಡಿಲ್ಲ, ಇವ್ರ ಬಗ್ಗೆನ ಮಾತಾಡೇನಿ ಸರ.
ಅದು ಪರ್ಸನಲ್ ಇತ್ತು, ಪರ್ಸನಲ್. ತಗೋತೀನಿ, ನೀವು ತಗೊಂಡ್ಮೇಲೆ ನೋಡ್ರಿ.
ಹಾ, ಯಾಕಂದ್ರ ಇವ್ರ ಬಗ್ಗೆನ ಮಾತಾಡೇನ್ರಿ ನಾ ಮೊನ್ನೆ.
ಗಾಡಿ ಮೇಲೆ ತಗೋತೀನಿ, ವಾಚ್ಮನ್.
ಯಾಕಂದ್ರ ಇವ್ರ ಮೇಲೆ ಆಕ್ಷನ್ ತಗೋಬೇಕು. ನೀನ್ ಅವ್ರು ಬಂದಿದ್ರು ಇಲ್ಲಿ ಆರ್ನೂರ ಐವತ್ತು ಗಳ ಹೋಗ್ಯಾವ್ರಿ ಇಲ್ಲಿ ಇದ ಇದ ರೊಟೇಷನ್ದಾಗ ರೀ.
ಅದಕ್ಕೆ ನಾ ನಾ ಹೇಳ್ತಾ ಆಫೀಸ್ ಪ್ರೊಸೀಜರ್ ಪ್ರಕಾರ ಆಕ್ಷನ್ ತಗೊಳ್ಳೇಬೇಕಾಗ್ತೈತಿ.
ಹಾ.
ಏ ನಾವ್ ಒಂದ್ ಗಳ ಹಿಡಿದು ತೋರ್ಸಂತ ಹೇಳ್ತಾರ ಇವ್ರು.
ನಾನು ಅವ್ಗೂ ತಗೋತೇನೆ, ನಿಮ್ಗೂ ತಗೋತೇನೆ, ಎಲ್ಲರಿಗೂ ಆಯ್ತು. ಆಮೇಲೆ ಬಾಂಬುನು ಬಂದಾಯ್ತು. ಆ ಸ್ಲೋ ಅದೇ ಅಂದೇ ನಾ ಹೇಳ್ತಾ ಇದ್ದೀನಿ ನಿಮಗೆ.
ಅಲ್ಲ, ನಾವು ನಮ್ಮ ಕೆಲಸ ನಾವು ಏನು ಜನಸೇವೆ ಏನ್ ಮಾಡ್ಬೇಕು ನಾವು ಮಾಡೇವ್ರಿ.
ನಾನು ಸ್ಲೋ ಆಯ್ತು. ನಂದು ಆಕ್ಷನ್ ನಂದು ಆಕ್ಷನ್ ಸ್ಲೋ ಆಯ್ತು.
ನಾ ಆಗೈತ್ರಿ.
ಆದ್ರೆ
ಆದ್ರನು ನಾವು ಈಗ ಈಗ ಯಾಕೆ ತೋರ್ಸೇವ್ ಸರ್ ನಿಮ್ಗೆ ಕರ್ ಅಲ್ಲ ಸರ್, ನಿಮ್ಮನ್ನ ಕರೆದ್ ಯಾಕೆ ಹೇಳೇವಂದ್ರ ಈ ತರ ಆಗತೈತಿ ಪ್ರತಿ ವರ್ಷ.
ಈಗ ಆಯ್ತು, ಆಕ್ಷನ್ ಆಗೈತಿಲ್ಲ ಈಗ. ಈಗ ಅದು ಈಗ ಆಕ್ಷನ್ ತಗೊಂಡಿಲ್ಲ ಅದ್ರ ವಿರುದ್ಧ.
ಯಾಕಂದ್ರ ನಿಮ್ ಸರ್ ಸರ್ ನಿಮ್ ಗಾರ್ಡೆ ನಾ ವಾಚರ್ ಯಾಕೆ ನನ್ನ ಮೇಲೆ ಸಿಟ್ಟು ಅದಾರ ಅಂದ್ರ ಎರಡ್ ನಂಬರ್ ಕೆಲಸ ಮಾಡ್ತಾರ್ರಿ, ಮಳ್ಯಾಗ ಸದ ಕಟಿಂಗ್ ಮಾಡ್ತಾರ.
ಈ ಆಕ್ಷನ್ ಆಯ್ತು,
ಅದನ್ನ ನಾನು ನಿಲ್ಲಿಸ್ತೇನ್ರಿ. ಯಾಕೆ ನೀವು ಮಾಡ್ತೀರಿ? ನಾವು ಕಟಿಂಗ್ ಟೈಮಿಗೆ ಆದ್ ಬೇರೆ ರೀ.
ಈಗ ಆಕ್ಷನ್ ಆಗಿದೆ, ಅದ್ರ ಬಗ್ಗೆ ಅದ್ರ ವಿರುದ್ಧ ಆಕ್ಷನ್ ಆಯ್ತಲ್ಲ, ಆಯ್ತು
ಆಯ್ತು ಸರ, ಕರೆ. ಆದ್ರೂ ನಿಮ್ಗೆ ನಾವು ಹೇಳ್ಬೇಕಾಕೈತ್ರಿ. ಯಾಕಂದ್ರೆ ನಿಮ್ಮ ತಾಲೂ ನಮ್ಮ ತಾಲೂಕಾದಾಗ ನೀವು ರೇಂಜರ್ ಅಂದ್ರೆ ನಾವು ನಿಮ್ಗೆ ಹೇಳಬೇಕಾಕೈತ್ರಿ.
ಆಯ್ತು ರೀ. ನನಗೂ ಅದು ಅದು ಈಗ ಗೊತ್ತಾಯ್ತು, ರೆಡ್ ಸಿಕ್ತು ಗಾಡಿ, ಆಕ್ಷನ್ ಆಯ್ತು, ಆಯ್ತಲ್ಲ.
ಗಾಡಿ ಸೀಜ್ ಮಾಡ್ತಾರೆ ಈಗ. ಇನ್ನು ನಲವತ್ತು ಆಗ್ಬೋದು ಬರೋದಿಲ್ಲ ಗಾಡಿ.
ಅದ ನೀವು ಒಂದು ಒಂದು ಇದನ್ನ ಹೇಳಿದ್ರಲ್ರಿ.
ಅದು ಆಯ್ತು, ಅದು ಟೈಮ್ ಆಗ್ಬೇಕಲ್ರಿ, ಅದಕ್ಕೆಲ್ಲದಕ್ಕೂ ಪ್ರೊಸೀಜರ್ ಐತಲ್ಲ.
ಅಲ್ಲ ಸರ್, ಈಗ ಹೇಳ್ಬೇಕು ನೀವು. ಅಂದ್ರೆ ಯಾಕಂದ್ರೆ ನಿಮ್ಮ ಮುಂದೆ ನಾವು ಹೇಳ್ಕೊಟ್ಟೇವ್ರಿ.
ಆಕ್ಷನ್ ಆಕ್ಷನ್ನ ಅದ್ರ ಬಗ್ಗೆ ಆಕ್ಷನ್ ತಗೋತಾ ಇದೀವಿ, ಆಯ್ತಾ.
ಹಾಂ ರೀ, ಹಾಂ ರೀ.
ಇನ್ನೂ ಏನು ಹೇಳ್ಬೇಕು?
ಅಲ್ಲ, ನೀವು ಹೇಳಿದ್ರ ಅವ್ರಿಗೂ ಮೀಡಿಯಾದವ್ರಿಗೆ ಒಂದು ಸ್ವಲ್ಪ ಹೇಳಕ್ ಮುಂದೆ ಆ್ಯಕ್ಷನ್ ತಗೊಂಡು.
ಈಗ ಅದ್ರ ಬಗ್ಗೆ ಏನು ಕರ್ತವ್ಯ ಲೋಪ ಆಗೈತೆ ಅದ್ರ ಬಗ್ಗೆ ಆಕ್ಷನ್ ತಗೋತಾ ಇದೀವಿ.